ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಯಾವುದೇ ಹೆಣ್ಣಾಗಲಿ ಆಕೆಗೆ ಮದುವೆ ಅನ್ನೋದು ಒಂದು ಮಹತ್ವದ ಘಟ್ಟ. ಹಸೆಮಣೆ ಏರೋ ಆ ಕ್ಷಣ ಆಕೆಯ ಬದುಕಿನ ಮತ್ತೊಂದು ಮನ್ವಂತರವನ್ನು ತೆರೆದಿಡುತ್ತೆ. ಇಷ್ಟು ದಿನ ಅಪ್ಪ ಅಮ್ಮನ ನೆರಳಲ್ಲಿ ಬೆಳೆದ ಮಗಳು ಇನ್ಮೇಲೆ ಏನೂ ಗೊತ್ತಿಲ್ಲದೆ ಇನ್ನೊಂದು ಕುಟುಂಬದ ಸದಸ್ಯೆ. ಜೀವನದುದ್ದಕ್ಕೂ ಅವರೇ ನನ್ನವರು ಅಂತ ಸಂಸಾರ ನಡೆಸಬೇಕು. ಇಂಥ ಸಂಸಾರ ಯಾನದಲ್ಲಿ ಬಹುತೇಕರು ನೆಮ್ಮದಿಯ ಬದುಕು ಕಟ್ಕೊಂಡ್ರೆ ಕೆಲವರು ನರಕದ ಬದುಕು ಅನುಭವಿಸ್ತಾರೆ. ಯಾವುದೇ ಹೆಣ್ಣಾದರೂ ಸರಿ ಗಂಡನಿಗೆ ಡಿವೋರ್ಸ್ ಕೊಡೋ ಹಂತಕ್ಕೆ ಹೋಗ್ತಾಳೆ ಅಂದರೆ ಅಲ್ಲೊಂದು ಹೇಳತೀರದ ಸಮಸ್ಯೆ ಇದ್ದೇ ಇರುತ್ತೆ. ಅದು ನಾಲ್ಕು ಗೋಡೆ ಮಧ್ಯೆ ಗಂಡ ಹೆಂಡತಿಗೆ ಮಾತ್ರ ಗೊತ್ತಿರೋದು. ಆಕೆ ಮತ್ತೊಂದು ಮದುವೆಯಾದರೂ ಅಂದು ಅನುಭವಿಸಿದ ದಿನ ಇದೆಯಲ್ಲ, ಅವುಗಳನ್ನು ಶಾಶ್ವತವಾಗಿ ಮರೆಯೋದು ಕಷ್ಟನೇ ಬಿಡಿ. ಅದೊಂಥರ ಮಾಯದ ಗಾಯಗಳಿದ್ದಂತೆ. ಇಂತಹದ್ದೇ ಬದುಕು ಅನುಭವಿಸಿದವರು ಕನ್ನಡದ ಹಿರಿಯ ನಟಿ Anu Prabhakar. For the first time ತಮ್ಮ ಮೊದಲ ಗಂಡನಿಂದ ದೂರಾದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ಯಾಂಡಲ್ವುಡ್ನ ಪ್ರತಿಭಾನ್ವಿತ ನಟಿ ಅನುಪ್ರಭಾಕರ್ ಬಾಲನಟಿಯಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟವರು. 4 ಸಿನಿಮಾಗಳಲ್ಲಿ ಬಾಲನಟಿಯಾಗಿ ನಟಿಸಿದ್ದ ಅನುಪ್ರಭಾಕರ್ ಹೃದಯ ಹೃದಯ ಸಿನಿಮಾದ ಮೂಲಕ ಶಿವಣ್ಣನಿಗೆ ನಾಯಕಿಯಾಗಿ ಮೊದಲ ಬಾರಿಗೆ ಹೀರೋಯಿನ್ ಪಟ್ಟಕ್ಕೇರಿದ್ರು. ಮಾಡಿದ ಮೊದಲ ಸಿನಿಮಾದಲ್ಲೇ ಸೂಪರ್ ಡೂಪರ್ ಹಿಟ್ ಕಂಡವರು ಇವರು. 2000 ಇಸವಿಯಲ್ಲಿ ತುಂಬಾ ಪೀಕ್ನಲ್ಲಿದ್ದ ನಟಿ ಸ್ನೇಹಲೋಕ, ಶ್ರೀರಸ್ತು ಶುಭಮಸ್ತು ಹೀಗೆ ಮೇಲಿಂದ ಮೇಲೆ ಒಳ್ಳೊಳ್ಳೆ ಸಿನಿಮಾಗಳಲ್ಲೇ ಬಣ್ಣ ಹಚ್ಚಿದ್ರು. ಇಂಥ ಟೈಮ್ನಲ್ಲೇ ಕನ್ನಡ ಸಿನಿಮಾ ರಂಗ ಕಂಡ ಮೇರು ನಟಿ, ಅಭಿನಯ ಶಾರದೆ ಅಂತ ಕರೆಯಿಸಿಕೊಳ್ಳೋ ಹಿರಿಯ ನಟಿ ಜಯಂತಿ ಅವರ ಮಗ ಕೃಷ್ಣಕುಮಾರ್ ಜೊತೆ ಅನುಪ್ರಭಾಕರ್ ಹಸೆಮಣೆ ಏರಿದ್ರು. ಸುಮಾರು 12 ವರ್ಷಗಳ ಕಾಲ ಇಬ್ರು ಸಂಸಾರ ನಡೆಸಿದ್ರು. ಆದರೆ ಅದೇನಾಯ್ತೋ ಗೊತ್ತಿಲ್ಲ, ಒಂದಿನ ಇದ್ದಕ್ಕಿದ್ದಂತೆ ಇಬ್ರು ಡಿವೋರ್ಸ್ ತೆಗೆದುಕೊಳ್ಳೋ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಕೊನೆಗೆ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆಯೋ ಮೂಲಕ ದಾಂಪತ್ಯ ಅನ್ನೋ ಬಂಧ ಕಡಿದುಕೊಳ್ತಾರೆ. ಇದಾಗಿ ಹಲವು ವರ್ಷಗಳ ಬಳಿಕ ತಮ್ಮ ಮನದಾಳದ ಮಾತನ್ನ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, ಅನುಪ್ರಭಾಕರ್ ತುಂಬಾ ಕಷ್ಟಗಳನ್ನ ನೋಡ್ತಾ ಬಂದವರು. ಅದರಲ್ಲೂ ಈ ಡಿವೋರ್ಸ್ ವಿಷಯದಲ್ಲಿ ಅದೆಷ್ಟೋ ಮಂದಿ ನೆಗೆಟಿವ್ ಆಗಿ ಮಾತನಾಡಿದ್ದೂ ಇದೆ. ಅದನ್ನೆಲ್ಲ ಸ್ವೀಕರಿಸ್ತಲೇ ಬಂದಿದ್ ಬರಲಿ ಅಂತ ಹೆಜ್ಜೆ ಹಾಕ್ತಿರೋರು ಇವರು. ಒಂದು ಹೆಣ್ಣು ಡಿವೋರ್ಸ್ ಕೊಡೋ ಹಂತಕ್ಕೆ ಹೋಗ್ತಾಳೆ ಅಂದ್ರೆ ಆಕೆಗೆ ಆಗಿರೋ ಸಮಸ್ಯೆ ಏನು, ಏನೆಲ್ಲ ನೋವು ತಿಂದಿದ್ಲು ಅನ್ನೋದನ್ನ ಯಾರೂ ಊಹಿಸಲ್ಲ. ಅದು ಹಲವರಿಗೆ ಬೇಕಾಗಿಯೂ ಇಲ್ಲ. ತಮ್ಮ ಬಾಯಿ ಚಪಲಕ್ಕೆ ಇಲ್ಲ ಸಲ್ಲದ ಸುದ್ದಿ ಮಾಡ್ತಾರೆ. ಇದು ದಶಕಗಳ ಹಿಂದಿನ ಕಥೆ. ಒಂದಿನ ಅನುಪ್ರಭಾಕರ್ ಗಂಡನಿಗೆ ಡಿವೋರ್ಸ್ ಕೊಟ್ಟು ಸೀದಾ ತಮ್ಮ ತಾಯಿ ಮನೆಗೆ ಬರ್ತಾರೆ.
ಎಷ್ಟು ದಿನ ಸಂಸಾರ ಅದು ಇದು ಅಂತ ಜೀವನ ನಡೆಸ್ತಾ ಇದ್ದ ಅನು ಆ ಕ್ಷಣದಿಂದ ಒಬ್ಬಂಟಿ. ಮಗಳಿಗೆ ತಾಯಿ, ತಾಯಿಗೆ ಮಗಳು ಬಿಟ್ರೆ ಬೇರೆ ಯಾರೂ ಇಲ್ಲ. ಗಂಡನ ಮನೆಯಲ್ಲಿದ್ದಷ್ಟು ದಿನ ಅತ್ತೆ ಅಮ್ಮನಾಗಿದ್ರು. ಯಾಕಂದ್ರೆ ನಟಿ ಜಯಂತಿ ಸೊಸೆಯನ್ನ ಮಗಳ ಥರ ನೋಡ್ಕೊಳ್ತಾ ಇದ್ರು. ಮದುವೆಯಾದ ಹೊಸತ್ರಲ್ಲಿ ಒಂದು ಮಾತು ಹೇಳಿದ್ರಂತೆ, ಅನು ನೀನ್ ನಿನ್ ಕೆಲಸ ನಿಲ್ಲಿಸಬಾರ್ದು ಅಂತ. ಹೀಗಾಗಿ ಮದುವೆಯಾದ ವರ್ಷವೇ 9 ಸಿನಿಮಾಗಳಲ್ಲಿ ನಟಿಸಿದ್ರು. ಅನುಪ್ರಭಾಕರ್ ಚಿಕ್ಕವರಾದಾಗಿನಿಂದಲೂ ತುಂಬಾನೇ ಸಿಂಪಲ್, ಎಲ್ಲಿಗೆ ಹೋದ್ರೂ ಸಿಂಪಲ್ ಡ್ರೆಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಕೃಷ್ಣಕುಮಾರ್ ಅವರನ್ನ ಮದುವೆ ಆದ ಮೇಲೆ ಜಯಂತಿ ಅವರೇ ತಮ್ಮ ಸೊಸೆಯನ್ನ ಫುಲ್ ಚೇಂಜ್ ಮಾಡಿದ್ರು. ಈಗಿನ ಕಾಲಕ್ಕೆ ತಕ್ಕಂತೆ ಗ್ರ್ಯಾಂಡ್ ಆಗಿರುವಂತ ಸಲಹೆ ಕೊಡ್ತಾ ಇದ್ರು. ಆತ್ಮೀಯರೇ, ಅನುಪ್ರಭಾಕರ್ ಸೂಕ್ಷ್ಮವಾಗಿ ಒಂದು ವಿಷಯ ಹೇಳಿದ್ದಾರೆ. ನಮ್ಮ ದಾಂಪತ್ಯ ಜೀವನದಲ್ಲಿ ಮತ್ತೊಬ್ಬ ವ್ಯಕ್ತಿ ಪ್ರವೇಶ ಮಾಡಿದ್ರ ಅನ್ನೋ ಪ್ರಶ್ನೆಗಳೆಲ್ಲ ತೀರಾ ನನ್ನ ಪರ್ಸನಲ್, ಅವುಗಳ ಬಗ್ಗೆ ನಾನು ಮಾತನಾಡಲ್ಲ. ಇಬ್ಬರು ವ್ಯಕ್ತಿಗಳ ನಡುವೆ ಏನೇ ಭಿನ್ನಾಭಿಪ್ರಾಯ ಇದ್ರೂ ಅದು ನಾಲ್ಕು ಗೋಡೆ ನಡುವೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ನನ್ನ ತಂದೆ ತಾಯಿ, ಅವರ ತಂದೆ ತಾಯಿಗೂ ಕರೆಕ್ಟಾಗಿ ಯಾವುದೇ ವಿಚಾರ ಗೊತ್ತಿಲ್ಲ. ಇದೆಲ್ಲ ತೀರಾ ಪರ್ಸನಲ್ ವಿಚಾರ. ಮನುಷ್ಯನಿಗೆ ಇರೋದು ಒಂದೇ ಜೀವನ. ಆ ಜೀವನವನ್ನ ಸಂತೋಷದಿಂದ ಬಾಳಬೇಕು, ಖುಷಿಯಾಗಿ ಬದುಕಬೇಕು. ಆದರೆ ನನ್ನ ಜೀವನದಲ್ಲಿ ಅದು ಸಿಗಲಿಲ್ಲ. ಇಂಥ ಬದುಕು ನನಗೆ ಬೇಡ ಆಗಿತ್ತು. ನೋವಿನಲ್ಲೇ ಜೀವನ ಸಾಗಿಸುವಂತೆ ಆಗಬಾರದು. ಯಾವಾಗ ನಾವಿಬ್ರು ಒಟ್ಟಿಗೆ ಬಾಳೋದಿಕ್ಕೆ ಆಗೋದೇ ಇಲ್ಲ ಅಂದಾಗ ಈ ನಿರ್ಧಾರಕ್ಕೆ ಬಂದ್ವಿ. ಜೀವನದ ತುಂಬ ಬರೀ ನೋವು ತುಂಬಿಕೊಂಡಾಗ ನೆಮ್ಮದಿ ಸಿಗುತ್ತೆ ಅಂದಾಗ ಅದು ಕೆಟ್ಟ ನಿರ್ಧಾರ ಆದರೂ ಸರಿ ಅದನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಂದು ನಾನು ತೆಗೆದುಕೊಂಡ ನಿರ್ಧಾರದಿಂದಲೇ ಇಷ್ಟೆಲ್ಲ ನನ್ನ ಜೀವನದಲ್ಲಿ ಆಗಿದ್ದು ಅಂತ ಅನುಪ್ರಭಾಕರ್ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಅನುಪ್ರಭಾಕರ್ ತುಂಬ ಮುಖ್ಯವಾದ ಒಂದು ಮಾತು ಹೇಳಿದ್ದಾರೆ. ನಿಮ್ಮ ಮನೆ ಹೆಣ್ಮಕ್ಳು ಕಣ್ಣೀರು ಹಾಕ್ಕೊಂಡು ಗಂಡನ ಮನೆಯಲ್ಲಿ ನೋವು ಅನುಭವಿಸ್ತಿದ್ದಾರೆ ಅಂತಂದ್ರೆ, ಮುಂದೆ ಜೀವನ ಸಾಗಿಸಲು ಆಗ್ತಾ ಇಲ್ಲ ಅಂದರೆ ತಂದೆ ತಾಯಿಯಾಗಿ ಅವರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಆ ಘಟನೆ ಬಗ್ಗೆ ಯೋಚಿಸಿದಾಗ ನನ್ನ ತಾಯಿ, ಅಣ್ಣ ಮತ್ತು ಸ್ಕೂಲ್ ಫ್ರೆಂಡ್ಸ್ ನನ್ನ ಪರ ನಿಂತ್ಕೊಂಡ್ರು. ಆಗ ನನ್ನ ತಂದೆ ಇರಲಿಲ್ಲ. ಈ ರೀತಿಯ ಘಟನೆ ಹೆಣ್ಮಕ್ಳ ಜೀವನದಲ್ಲಿ ನಡೆದರೆ ಕುಗ್ಗಿ ಹೋಗ್ತಾರೆ. ಒಮ್ಮೊಮ್ಮೆ ಜೀವನವೇ ಸಾಕು ಅನ್ನೋ ನಿರ್ಧಾರ ಕೈಗೊಳ್ಳೋ ಚಾನ್ಸ್ ಸಹ ಇರುತ್ತೆ. ಹೆತ್ತವರು ಕೋಟಿ ಖರ್ಚು ಮಾಡಿ ಮಗಳ ಮದುವೆ ಮಾಡ್ತಾರೆ. ಅಲ್ಲಿ ವರದಕ್ಷಿಣೆಗಾಗಿ ಅವಳ ಪ್ರಾಣ ತೆಗೆದ್ರೆ ನೀವು ಆಮೇಲೆ ಮಾತಾಡಿ ಏನು ಉಪಯೋಗ? ಇದೆಲ್ಲ ಹೆಣ್ಣು ಹೆತ್ತವರಿಗೂ ಅನುಪ್ರಭಾಕರ್ ಹೇಳಿರೋ ಕಿವಿ ಮಾತು. ಆತ್ಮೀಯರೇ, ಜೀವನ ಅನ್ನೋದೇ ಸಾಗರದಂತೆ, ಇಲ್ಲಿ ಬಂದು ಹೋಗೋರೇ ಹೆಚ್ಚು. ಯಾರು ಕೊನೆವರೆಗೆ ಇರ್ತಾರೋ ಅವರೇ ನಮ್ಮವರು. ಅನುಪ್ರಭಾಕರ್ ತುಂಬ ತಿಳುವಳಿಕೆಯ ಹೆಣ್ಮಗಳು. ಜೀವನದಲ್ಲಿ ಕಷ್ಟ ಸುಖ ಎಲ್ಲವನ್ನು ಸಮನಾಗಿ ಅನುಭವಿಸಿದವರು. ಗಂಡನಿಗೆ ಡಿವೋರ್ಸ್ ಕೊಟ್ಟ ಬಳಿಕ ಒಂಟಿಯಾಗಿದ್ದ ಅನುಗೆ ಜೋಡಿಯಾದವರೇ ನಟ ರಘು ಮುಖರ್ಜಿ. ರಘು ಮುಖರ್ಜಿ ಕೂಡ ಅನು ಅವರಂತೆ ಮೊದಲೊಂದು ಮದುವೆಯಾಗಿ ಹೆಂಡತಿಯಿಂದ ದೂರ ಆಗಿ ಒಂಟಿ ಜೀವನ ನಡೆಸ್ತಿದ್ದವರು. ಇಬ್ಬರೂ ಸಹ ಜೀವನದಲ್ಲಿ ಒಂದೇ ರೀತಿಯ ನೋವು ಅನುಭವಿಸಿದವರು. ಹೀಗಾಗಿ ಇಬ್ಬರ ಮನೋಭಾವನೆಗಳು ಹೊಂದಾಣಿಕೆಯಾಗಿದ್ವು. ಕೊನೆಗೆ 2016ರಲ್ಲಿ ನಟ ರಘು ಮುಖರ್ಜಿ ಅವರನ್ನು ಪ್ರೀತಿಸಿ ಮದುವೆಯಾಗ್ತಾರೆ. ಇವರ ದಾಂಪತ್ಯದ ಫಲವಾಗಿ ನಂದನ ಅನ್ನೋ ಮುದ್ದಾದ ಮಗು ಇದ್ದಾರೆ. ಇಬ್ಬರು ಖುಷಿಯಾಗಿ ಜೀವನ ಸಾಗಿಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.